ಕೇಳಿದ್ರೆ ನಾವು ಎಸ್ ಸಿಗಳೇ ಅಂತಾರೆ. ಎಷ್ಟು ವರ್ಷ ಆಯ್ತು ಬಂದಿದೆ ಅಂದ್ರೆ ನಾವು ಇಲ್ಲೇ ಹುಟ್ಟಿದ್ವಿ, ಇಲ್ಲೇ ಬೆಳೆದಿದ್ದೀವಿ ಅಂತ ಇದ್ದಾರೆ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್. ಅದರಲ್ಲಿ ಕೂಡ ಫುಟ್ಪಾತಲ್ಲಿ ಪೇಪರ್ಸ್ ಎತ್ಕೊಳ್ತಾ ಇದ್ದಾರೆ. ಪೇಪರ್ಸ್ ಎತ್ತೋರು ಅವರು ಪ್ಲಾಸ್ಟಿಕ್ ಪೇಪರ್, ಅವರು ಕೂಡ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ಗೆ ಸೇರಿಸಬೇಕು ಅಂತ ಕಾನೂನಲ್ಲಿದೆ. ಅವರು ಎಂಥ ಹೀನ ಸ್ಥಿತಿಯಲ್ಲಿ ಬಿದ್ದಿದ್ದಾರೆ ಗೊತ್ತಲ್ಲ, ಅವರು ಎಸ್ ಸಿಗಳೇ. ದಯವಿಟ್ಟು ಎಸ್ ಸಿಗಳು ನಮ್ಮ ಬಿ ಬಿ ಎಂ ಪಿನಲ್ಲೇ ಸಿಗ್ತಾರಂತ ತಿಳ್ಕೊಬೇಡ್ರಿ. ಇದು ಒಂದು ವಿಷಯ. ಬಿದ್ದಿದ್ದಾರೆ ಫುಟ್ಪಾತಲ್ಲಿ ಎಲ್ಲೆಲ್ಲೋ ಮಲ್ಕೊಂಡು ಎಪ್ಪತ್ತು ವರ್ಷದಿಂದ ಮನೆ ಮಠ ಇಲ್ಲದೆ ಎಸ್ ಸಿಗಳು ಆದಿ ಕರ್ನಾಟಕದಲ್ಲಿ ಎಪ್ಪತ್ತೆಂಬತ್ತು ವರ್ಷ ಮನೆ ಇದ್ದರೂ ಕೂಡ ಎಲ್ಲ ಮಾರ್ಕೊಂಡು ಫುಟ್ಪಾತ್ ಆಗಿದ್ದಾರೆ. ಅವರನ್ನು ಸರ್ವೆ ಮಾಡಬೇಕು ನನ್ನ ಮೂಲಕವಾಗಿ. ಅವರು ಸರ್ವೆ ಮಾಡಿಸಿ ಮುಂದಿನ ದಿನದಲ್ಲಿ ಎಸ್ ಸಿಗಳು ಅಂದ್ರೆ ಆದಿ ಕರ್ನಾಟಕ ಅಂತ ಇದೆಯಲ್ಲ, ಆದಿ ಜಾಂಬವಂತ ಆಗಲಿ ಆದಿ ಕರ್ನಾಟಕ ಆಗಲಿ, ಇದು ಒಂದು ವಿಷಯನೇ, ಇದು ದೊಡ್ಡ ವಿಷಯ. ಇದು ಇದು ಹಿ- ಹಿಂದೆಯಿಂದ ಇದು ಹೊಡ್ಕೊಂಡ್ ಬಂದಿದೆ. ಈ ಕಾಲಕ್ಕಾದ್ರೂ ಒಳ್ಳೇದಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇದು ಸರ್ವೆಗಳು ಕೂಡ ಸರ್ವೆ ಮಾಡಿಸ್ಬೇಕು. ಇದು ಸರ್ವೆ ಅಂದ್ರೆ ನನ್ನ ಪ್ರಕಾರವಾಗಿ ಒಂದು ಮನೆಗೆ ತಗೊಂಡ್ರೆ ಎಷ್ಟು ಜನ ಆಧಾರ್ ಕಾರ್ಡ್ ಇದೆಯೋ ಅದೆಲ್ಲ ಒಂದೇ ಸಾರಿ ಬರಬೇಕು. ಈ ಬಿ ಬಿ ಎಂ ಪಿನವರು ಒಂದು ಮನೆಗೆ ಹೋಗಿ ಒಂದು ಆಧಾರ್ ಕಾರ್ಡ್ ತಗೊಂಡ್ರೆ ಹೆಂಗ್ ಬರುತ್ತೆ ಎಲ್ಲ ಮನೆದು ಡೀಟೇಲ್ಸ್ ಎಲ್ಲ ಹೆಂಗ್ ಬರುತ್ತೆ? ಅದನ್ನ ರಿಪೋರ್ಟ್ ಒಂದು ಮನೆಗೆ ಹೋದ್ರೆ ಎಲ್ಲ ರಿಪೋರ್ಟ್, ಆ ಮನೆ ರಿಪೋರ್ಟ್ ಎಲ್ಲ ತಗೋಬೇಕು. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಬಿ ಬಿ ಎಂ ಪಿ ಅವ್ರಿಗೆ ಕೊಡಬಾರ್ದು, ಪೊಲೀಸ್ನವ್ರಿಗೂ ಕೊಡಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ ಬೀದಿ ಬೀದಿ, ಅವರು ಕೂಡ ಎಲ್ಲ ನೋಡ್ತಾ ಇದಾರಲ್ಲ. ಯಾರ್ಯಾರು ಎಲ್ಲೆಲ್ಲಿ ಮಾನವತೆಯಿಂದ ಬಿದ್ದಿದ್ದಾರೋ, ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಆಗಲಿ, ಸಫಾಯಿ ಕರ್ಮಚಾರಿ ಆಗಲಿ, ಪ್ರತಿಯೊಂದು ಮಾನವತೆಯಿಂದ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ನ್ಯಾಯ ಸಿಗುತ್ತಂತ ಈ ಮೂಲಕವಾಗಿ ನಾನು ಜಿ ಎನ್ ನಾಗೇಂದ್ರ ನಾನು ಈ ಮೂಲಕ ಒಂದು ಮಾತನ್ನು ಹೇಳ್ತಾ ಇದ್ದೀನಿ.
ಜೈ ಭೀಮ್, ಜೈ ಜೈ ಭೀಮ್. ತೃಪ್ತಿ ಆಗ್ಬೇಕು. ತೃಪ್ತಿ ಆಗ್ಬೇಕಾದ್ರೆ ಸರ್ವೆಗಳು ಸರಿಸಮಾನವಾಗಿರ್ಬೇಕು. ಸರಿಸಮಾನ ಇರಬೇಕಾದ್ರೆ ಏಕೆ ಏಕೆ ಅಂದ್ರೆ ಆದಿ ಕರ್ನಾಟಕ. ಆದಿ ಕರ್ನಾಟಕ ಅಂದ್ರೆ ಮೂಲ ಕರ್ನಾಟಕದಲ್ಲೇ ಇರೋರು, ಕರ್ನಾಟಕದಲ್ಲೇ ಆದಿ ಆದಿ ಕರ್ನಾಟಕದಲ್ಲಿ ಮಾದಿಗರು ಅಂತ ನಿರ್ಮೂಲನೆ ಮಾಡ್ಬೇಕಿದು, ಅದಾಗ್ಬೇಕದು. ಆದಿ ಕರ್ನಾಟಕ ಅಂದ್ರೆ ಕರ್ನಾಟಕದಲ್ಲಿರುವವರು ಮಾದಿಗರು ಅಂತ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಒಂದೊಂದು ವಿಷಯ ಹೇಳ್ತೀನಿ. ಈಗ ಎಪ್ಪತ್ತು ವರ್ಷಗಳಿಂದ ಬೀದಿಯಲ್ಲಿ ಬಿದ್ದಿರೋರು ಎಷ್ಟೋ ಆಧಾರ್ ಕಾರ್ಡೇ ಇಲ್ಲ, ಅವರು ಕರ್ನಾಟಕದಲ್ಲೇ ಹುಟ್ಟಿದವರು, ಕರ್ನಾಟಕ ಅವರನ್ನು ಸೆಲೆಕ್ಟ್ ಮಾಡ್ಬೇಕು. ಆ ಆಧಾರ್ ಕಾರ್ಡ್ ಇಲ್ದಿಲ್ವಲ್ಲ, ಯಾವಾಗ ಅವ್ರಿಗೆ ಆಧಾರ್ ಕಾರ್ಡ್ ಸಿಕ್ಕೋದು, ಅವ್ರ ಮನೆಗಳ ಮಠಗಳು ಯಾವಾಗ ಉದ್ಧಾರ ಆಗೋದು? ಇದೊಂದು ಪಾಯಿಂಟ್ ಹೇಳ್ತೀನಿ. ಮತ್ತೊಂದು ಇನ್ನೊಂದು ಪಾಯಿಂಟ್ ನಾನು ಹೇಳಕ್ ಬ- ಬಯಸ್ತೀನಿ.
ಮನೆ ಮನೆಗಳು ಹೋಗ್ಬಿಟ್ಟು ತಗೊಂತಾ ಇದ್ದಾರೆ ಸರ್ವೆಗಳಿಗೆ. ಫಸ್ಟ್ ಪಾಯಿಂಟ್, ಒಂದು ಮನೆಗೆ ಹೋಗ್ಬಿಟ್ಟು ಕುಟುಂಬಗಳು ಎಷ್ಟು ಜನ ಇದ್ದಾರೆ ಅಂತ ಕೇಳ್ಬೇಕು ಫಸ್ಟ್. ನಮ್ಮ ಕುಟುಂಬಗಳಲ್ಲಿ ಹತ್ತು ಜನ ಇರ್ಲಿ, ಇಬ್ಬರು ಜನ ಇರ್ಲಿ, ಮೂರು ಜನನೇ ಇರ್ಲಿ, ಫಸ್ಟ್ ಅವ್ರ ಆಧಾರ್ ಕಾರ್ಡ್ ಒಂದು ಮನೆಗೆ ಹೋಗ್ಬಿಟ್ಟು ಫಸ್ಟ್ ಒಂದು ತೆಗಿಬೇಕು. ಅವರು ಒಂದು ತಗೊಳ್ಳೋದು ಮತ್ತೆ ಇನ್ನೊಂದ್ ಸಲ ಆ ಮನೆಗೆ ಹೋಗೋದು, ಇದು ಬರಬಾರ್ದು, ಅದು ತುಂಬಾ ತಪ್ಪಾಗುತ್ತೆ. ಆ ಮನೆಗೆ ಹೋಗ್ಬಿಟ್ಟು ಒಂದೇ ಸಾರಿ ಆ ಆಧಾರ್ ಕಾರ್ಡ್ ಅನ್ನ ಆ ಮನೆ ಸರಿ ಸಾಮಾನ್ಯ ತೆಗಿಬೇಕು. ಮತ್ತೆ ಇನ್ನೊಂದು, ಆ ಏರಿಯಾದಲ್ಲಿ ಲೀಡರ್ಸ್ ಅಂತ ಇರ್ತಾರೆ, ಲೀಡರ್ಸ್ ಇರ್ತಾರೆ, ಎಂ ಎಲ್ ಎ ಕಡೆ ಎಲ್ಲ ಇರ್ತಾರಲ್ಲ ಸ್ವಾಮಿಗಳೇ, ಎಂ ಎಲ್ ಎ ಲೀಡರ್ಸ್ ಅನ್ನು ಕರ್ಸ್ರಿ. ಅವ್ರನ್ನೆಲ್ಲರೂ ಕರ್ಸ್ಬಿಟ್ಟು ಏಕೆ ಅವರು ಎಂತ ಜನಗಳು, ಏಕೆ ಕಾಲೋನಿಯಲ್ಲಿ ಯಾರ್ಯಾರು ಇರ್ತಾರೆ, ಆ ಇದರಲ್ಲಿ ಪ್ರಕಾರವಾಗಿ ತಕೊಂಡ್ರೆ ಗ್ಯಾರಂಟಿ ಆಗಿ ಸಿಗ್ತಾರೆ, ಗ್ಯಾರಂಟಿ ಆಗಿ ಸಿಗ್ತಾರೆ. ಒಂದು ಮನೆಗೆ ಒಂದ್ ನಾಲ್ಕು ಸಾವಿರ ಹತ್ತು ಸಾವಿರ ಹೋಗೋದು ಸರಿ ಇಲ್ಲ. ನಿಮ್ದು ಆಧಾರ್ ಕಾರ್ಡ್ ತಗೊಂಡ್ ಬನ್ನಿ ಅನ್ನೋದು, ಒಂದು ಮನೆದು ಒಂದು ಆಧಾರ್ ಕಾರ್ಡ್ ತಗೊಂಡ್ರೆ ಆ ಮನೇಲಿ ಐದು ಜನನೋ ಮೂರ್ ಜನನೋ ಆಧಾರ್ ಕಾರ್ಡ್ ಏನಾಗ್ಬೇಕು ಏನಾಗ್ಬೇಕು? ಆ ಮನೇಲಿ ಯಾರಾದ್ರೂ ಇಲ್ಲದಿದ್ರೆ ಅವ್ರ ಮನೇಲಿ ಒಬ್ಬರಿಗೆ ಕಂಪ್ಲೇಂಟ್ ಹೇಳ್ಬೇಕು, ಕಂಪ್ಲೇಂಟ್ ಮಾಡ್ಬೇಕು. ನೀವು ಕೊಟ್ಟಿಲ್ಲ ಅಂದ್ರೆ ನಿಮ್ ಮೇಲೆ ಕೇಸ್ ಆಗುತ್ತೋ ಇಲ್ವೋ ಅದಂತ ಒಂದು ರಿಪೋರ್ಟ್ ಅನ್ನು ಒಂದು ಮಾಡ್ಬೇಕು. ಇಲ್ಲದಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ ಅದು ಒಂದು ಭರವಸೆ ಮಾಡ್ಬೇಕು ಇವ್ರಿಗೆ. ಮಾಡಿದ್ರೇನೆ ಇವ್ರ ಮೇಲೆ ಸ್ವಲ್ಪ ಆಕ್ಷನ್ ಬರೋದು. ಇದ್ರ ಮೇಲೆ ತುಂಬಾ ಆಕ್ಷನ್ ತಗೋಬೇಕು. ಏಕೆ ಅಂದ್ರೆ ಆದಿ ಕರ್ನಾಟಕದಲ್ಲಿರುವ ಮಾದುಗುರು ಅಂತ ಹೇಳಿ ಬ್ರಾಕೆಟ್ ಅಲ್ಲಿ ಒಂದು ಸಮೀಕ್ಷೆ ನಿರೂಪವಾಗಿ ಇದೊಂದು ಸರ್ಟಿಫಿಕೇಟ್ ಮಾಡ್ಬೇಕು. ಒಂದು ತಂಬುಡಿದ್ರೆ ಆ ಮನೇಲಿ ಡೀಟೇಲ್ಸ್ ಎಲ್ಲ ಬರ್ಬೇಕು. ಆ ಮನೇಲಿ ಇರೋರು ಎಷ್ಟು ಆಧಾರ್ ಕಾರ್ಡ್ ಇದೆಯೋ ಅದೆಲ್ಲ ಬಂದ್ರೇನೆ ಆವಾಗ್ಲೇನೆ ಆ ಮನೆ ಗ್ರೂಪ್ ಅಲ್ಲಿ ಇಷ್ಟು ಜನ ಇದಾರಂತ ಗೊತ್ತಾಗೋದು. ಒಂದೊಂದು ಆಧಾರ್ ಕಾರ್ಡ್ ತಗೊಳ್ಳೋದು ಸರಿ ಸಮಾನ ಅಲ್ಲ, ಸರಿ ಸಮಾನವೇ ಅಲ್ಲ. ಈಗ ಹೋಗೋದು ಒಂದು ತಗೊಂಡ್ಬರೋದು ಅದು ಬೇಕಾಗಿಲ್ಲ. ಅದು ದಯವಿಟ್ಟು ಹೇಳ್ತಾ ಇದ್ದೀನಿ, ಸರ್ವೆಗಳು ಮಾಡ್ರಿ, ಸರ್ವೆಗಳು ಮಾಡ್ರಿ. ಬಿ ಬಿ ಎಂ ಪಿನವ್ರೆ ಸರ್ವೆಗಳು ಮಾಡ್ರಿ. ಬಿ ಬಿ ಎಂ ಪಿ ಫುಟ್ಪಾತ್ ಅಲ್ಲಿ ಎಲ್ಲೋ ಇಲ್ಲೋ ಅಲ್ಲೋ ಬಿದ್ದಿದ್ದಾರೆ ಕರ್ನಾಟಕದಲ್ಲಿ ಮಾದಿಗರು ಅಂತ ಇದಾರಲ್ಲ, ಇದ್ದಾರೆ. ದಯವಿಟ್ಟು ಇದನ್ನು ಮಾಡ್ಕೊಂಡು ಸರಿಸಮಾನ ಮಾಡಿದ್ರೆ ನಿಜವಾಗ್ಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಸಿಗುತ್ತೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಜೈ ಭೀಮ್.